ಎಲ್ಲೋ ಕೂಡ 150 ಕಿಲೋಮೀಟರ್ ಬಿಟ್ಟು ದೂರ ಕೊಟ್ಟರು ಅಂದ್ರೆ 100 ಕಿಲೋಮೀಟರ್ 150 ಕಿಲೋಮೀಟರ್ ಕೊಟ್ಟರು ಅಂದ್ರೆ ಆ ಏರ್ಪೋರ್ಟ್ ಮಾಡೋರು ಅವ್ರ್ಯಾಕೆ ಬರ್ತಾರೆ? ಜಾಗ ಇಟ್ಕೊಂಡು ಕೊಡ್ರಿ ಅಂತ ಹೇಳ್ತಾರೆ.
ಸಂಪುಟ ಪುನರ್ರಚನೆ ಆ ಎರಡು ಸರ್ಕಾರ 2 ವರ್ಷ ಪೂರ್ಣಗೊಳಿಸಿದ ನಂತರ ಮಾಡಬೇಕು ಅನ್ನೋ ಥರದ್ದು ಏನಿದೆಯಾ ಅಥವಾ ವರ್ಷ 2 ವರ್ಷ?
ಅದು ಎಲ್ಲವೂ ಕೂಡ ಸಂಪುಟ ವಿಸ್ತರಣೆ ಆಗಲಿ ಪುನರ್ರಚನೆ ಆಗಲಿ ಎಲ್ಲವೂ ಕೂಡ ಮುಖ್ಯಮಂತ್ರಿಗಳಿಗೆ ಹೈಕಮಾಂಡಿಗೆ ಬಿಟ್ಟಿರುವಂಥದ್ದು. ಅವರು ಮುಖ್ಯಮಂತ್ರಿಗಳ ಪರಮಾಧಿಕಾರ, ಹೈಕಮಾಂಡ್ ಪರಮಾಧಿಕಾರ. ಅವರು ಸೂಕ್ತ ಸಂದರ್ಭದಲ್ಲಿ ಈ ಯಾವಾಗ ಅವ್ರಿಗೆ ಮಾಡಬೇಕನ್ನಿಸ್ತದೆ ಆವಾಗ ಮಾಡ್ತಾರೆ. ಸದ್ಯಕ್ಕಂಥದ್ದು ಇಂಥ ಯಾವುದು ಕೂಡ ಬೆಳವಣಿಗೆಗಳಿಲ್ಲ.
ಡಿಸೆಂಬರ್ಗೆ ಎಲ್ಲವೂ ಆಗೋಗುತ್ತೆ ಅಂತ ಸರ್.
ಅದು ಎಲ್ಲ ಮಾಧ್ಯಮದ ಸೃಷ್ಟಿ ಇರ್ತದೆ ಸರ್.
ಸಿಎಂ ಅಧಿಕಾರ, ಕೆಪಿಸಿಸಿ ಪುನರ್ರಚನೆ,
ನಿಮ್ಗೇನು ಹೇಳಿದ ಏನೋ ನಿಮ್ಮ ಹೈಕಮಾಂಡ್ ಅವ್ರು ಹೇಳಿದಾರೆ ಹಂಗೆ? ಹೈಕಮಾಂಡ್ ಅವ್ರೇ ನಿಮ್ಗೆ ಹೇಳಿದಾರ?
ಸಿದ್ದರಾಮಯ್ಯ ಭೇಟಿ ವೇಳೆ ಚರ್ಚೆ ಆಗಿದೆ ಅಂತಲ್ಲ ಸರ್.
ನನ್ಗೆ ಗೊತ್ತಿಲ್ಲಪ್ಪ, ನಿಮ್ಗೆ ಹೇಳಿದಾರ ಸಿದ್ದರಾಮಯ್ಯವರು?
ಸರ್, ಸಚಿವರ ಕಾರ್ಯವೈಖರಿ
ನಮಗೆ ಹೇಳಿಲ್ಲ, ಮತ್ತೆ ನಿಮ್ಗೆ ಹೇಳಿದಾರ ಅಂದ್ರೆ ಕೇಳಬೇಕಾಗ್ತದೆ. ಮತ್ತೆ
ರಿಪೋರ್ಟ್ ಕೂಡ ಕೊಡ್ತಾ ಇದ್ದಾರೆ ಸರ್, ಯಾವ
ತಪ್ಪೇನಿಲ್ಲ ತುಂಬ ಸಹ. ಎಲ್ಲ ನಿಮ್ಮ ನಿಮ್ಮ ಇದ್ರಾಗ ಏನೋ ಇಲಾಖೆಯಲ್ಲಿ ಏನೇನು ಕೆಲಸ ಮಾಡಿದ್ರಿ ಅಂತೇಳಿ ನಾನು ಕೊಟ್ಟಿದ್ದೀನಿ. ಈಗ ಒಂದು ಅಪ್ಡೇಟೆಡ್ ಒಂದು ಕೊಡ್ತೀನಿ. ಮತ್ತೆ ಕಾಲಕ್ಕೂ 2 ವರ್ಷ ಆಯ್ತಲ್ಲ, ಈಗ ಅಪ್ಡೇಟೆಡ್ ಕೊಡ್ತೀನಿ. ಸ್ವಯಂ ಇದರಿಂದ ಕೊಡ್ತೀನಿ, ಅವ್ರು ಕೇಳಿಕೊಂಡು ಕೊಡ್ತೀನಿ.
ಸರ್? ಇನ್ನೊಂದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ್ದು ಈಶ್ವರ್ ಖಂಡ್ರೆ ಅವರ ಹೆಸರು ಪ್ರಸ್ತಾಪ ಆಗಿದೆ ಅಂತ ಚರ್ಚೆ.
ಹಾಂ, ತಪ್ಪೇನಿಲ್ಲ ಅವ್ರದ್ದು.
ನಿಮ್ಮ ಸಹಮತ ಸಂಪೂರ್ಣ
ನೋಡಿ, ನಮಗೆ ಪಕ್ಷದ ಕಾಂಗ್ರೆಸ್ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಅದಕ್ಕೆ ಸಮ್ಮತ ಇರ್ತದೆ. ಅದು ಯಾರನ್ನೇ ಆಗಲಿ, ಈಶ್ವರ್ ಖಂಡ್ರೆ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಯಾರು ಅಪೇಕ್ಷೆ ಪಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಅವತ್ತು ಅವರು ಅಪೇಕ್ಷೆ ಪಟ್ಟಿದ್ದಾರೆ ಇಲ್ಲ ಅಂತೇಳಿ. ಸಮರ್ಥರಿದ್ದಾರೆ ಅವರು. ಈಶ್ವರ್ ಖಂಡ್ರೆ ಸಮರ್ಥರಿದ್ದಾರೆ, ಸತೀಶ್ ಜಾರಕಿಹೊಳಿ ಸಮರ್ಥರಿದ್ದಾರೆ, ನೋಡಿದ್ರೆ ಭಾಳ ಜನರು ಸಮರ್ಥರಿದ್ದಾರೆ. ಹೀಗಾಗಿ ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಅವಾಗ ಯಾವಾಗ ಬದಲಾವಣೆ ಮಾಡ್ಬೇಕು ಅನಿಸ್ತದೆ ಅವಾಗ ಇದೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಮಾಡ್ತದೆ.
ಅಲ್ಲ,
ನಮ್ಮ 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 ಅದರಲ್ಲಿ ಏನು ಜಾಸ್ತಿ ಇದ್ದಿರೋದಿಲ್ಲ.
ಸರ್, ನಿಮ್ಮ ಸಮುದಾಯಕ್ಕೆ ಬೇಕು ಅನ್ನೋ ಡಿಮ್ಯಾಂಡ್ ಇಲ್ವಾ ಸರ್?
ಹೈಕಮಾಂಡ್ ನೋಡೋಣ, ಅದನ್ನ ಅವರು ಏನು ಹೈಕಮಾಂಡ್ ಯಾವ ಸಮುದಾಯ ಕೊಡಬೇಕಾಗ್ತದೆ ಏನು ಅದೆಲ್ಲ ವಿಚಾರ ಮಾಡ್ತಾರೆ. ಅಲ್ಟಿಮೇಟ್ಲಿ ನಮ್ಮ ಇದನ್ನು ನಾವು ಹೇಳ್ತೀವಿ, ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ.
ಹೈಕಮಾಂಡ್ಗೆ MB Patil ಅವರು ಸಮರ್ಥರಾಗಿದ್ದಾರೆ ಅಂತ ಕಾರಣಕ್ಕಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಏನಾದ್ರು ಆಹ್ವಾನ?
ನನಗೆ ಯಾವುದೂ ಆಹ್ವಾನ ಬಂದಿಲ್ಲ, ನಾನು ಕೇಳೂ ಇಲ್ಲ, ನನಗೆ ಆಹ್ವಾನವೂ ಬಂದಿಲ್ಲ. ನಾನು KPCC ಅಧ್ಯಕ್ಷ ಆಗಬೇಕು ಅಂತ ನಾನು ಕೇಳೇ ಇಲ್ಲ, ನನಗೆ ಆಹ್ವಾನವೂ ಬಂದಿಲ್ಲ. ಎಲ್ಲೋ ಕೂಡ 150 ಕಿಲೋಮೀಟರ್ ಬಿಟ್ಟು ದೂರ ಕೊಟ್ಟರು ಅಂದ್ರೆ 100 ಕಿಲೋಮೀಟರ್ 150 ಕಿಲೋಮೀಟರ್ ಕೊಟ್ಟರು ಅಂದ್ರೆ ಆ ಏರ್ಪೋರ್ಟ್ ಮಾಡೋರು ಅವ್ರ್ಯಾಕೆ ಬರ್ತಾರೆ? ಜಾಗ ಇಟ್ಕೊಂಡು ಕೊಡ್ರಿ ಅಂತ ಹೇಳ್ತಾರೆ.
ಸಂಪುಟ ಪುನರ್ರಚನೆ ಆ ಎರಡು ಸರ್ಕಾರ 2 ವರ್ಷ ಪೂರ್ಣಗೊಳಿಸಿದ ನಂತರ ಮಾಡಬೇಕು ಅನ್ನೋ ಥರದ್ದು ಏನಿದೆಯಾ ಅಥವಾ ವರ್ಷ 2 ವರ್ಷ?
ಅದು ಎಲ್ಲವೂ ಕೂಡ ಸಂಪುಟ ವಿಸ್ತರಣೆ ಆಗಲಿ ಪುನರ್ರಚನೆ ಆಗಲಿ ಎಲ್ಲವೂ ಕೂಡ ಮುಖ್ಯಮಂತ್ರಿಗಳಿಗೆ ಹೈಕಮಾಂಡಿಗೆ ಬಿಟ್ಟಿರುವಂಥದ್ದು. ಅವರು ಮುಖ್ಯಮಂತ್ರಿಗಳ ಪರಮಾಧಿಕಾರ, ಹೈಕಮಾಂಡ್ ಪರಮಾಧಿಕಾರ. ಅವರು ಸೂಕ್ತ ಸಂದರ್ಭದಲ್ಲಿ ಈ ಯಾವಾಗ ಅವ್ರಿಗೆ ಮಾಡಬೇಕನ್ನಿಸ್ತದೆ ಆವಾಗ ಮಾಡ್ತಾರೆ. ಸದ್ಯಕ್ಕಂಥದ್ದು ಇಂಥ ಯಾವುದು ಕೂಡ ಬೆಳವಣಿಗೆಗಳಿಲ್ಲ.
ಡಿಸೆಂಬರ್ಗೆ ಎಲ್ಲವೂ ಆಗೋಗುತ್ತೆ ಅಂತ ಸರ್.
ಅದು ಎಲ್ಲ ಮಾಧ್ಯಮದ ಸೃಷ್ಟಿ ಇರ್ತದೆ ಸರ್.
ಸಿಎಂ ಅಧಿಕಾರ, ಕೆಪಿಸಿಸಿ ಪುನರ್ರಚನೆ,
ನಿಮ್ಗೇನು ಹೇಳಿದ ಏನೋ ನಿಮ್ಮ ಹೈಕಮಾಂಡ್ ಅವ್ರು ಹೇಳಿದಾರೆ ಹಂಗೆ? ಹೈಕಮಾಂಡ್ ಅವ್ರೇ ನಿಮ್ಗೆ ಹೇಳಿದಾರ?
ಸಿದ್ದರಾಮಯ್ಯ ಭೇಟಿ ವೇಳೆ ಚರ್ಚೆ ಆಗಿದೆ ಅಂತಲ್ಲ ಸರ್.
ನನ್ಗೆ ಗೊತ್ತಿಲ್ಲಪ್ಪ, ನಿಮ್ಗೆ ಹೇಳಿದಾರ ಸಿದ್ದರಾಮಯ್ಯವರು?
ಸರ್, ಸಚಿವರ ಕಾರ್ಯವೈಖರಿ
ನಮಗೆ ಹೇಳಿಲ್ಲ, ಮತ್ತೆ ನಿಮ್ಗೆ ಹೇಳಿದಾರ ಅಂದ್ರೆ ಕೇಳಬೇಕಾಗ್ತದೆ. ಮತ್ತೆ
ರಿಪೋರ್ಟ್ ಕೂಡ ಕೊಡ್ತಾ ಇದ್ದಾರೆ ಸರ್, ಯಾವ
ತಪ್ಪೇನಿಲ್ಲ. ತುಂಬ ಸಹ ಎಲ್ಲ ನಿಮ್ಮ ನಿಮ್ಮ ಇದ್ರಾಗ ಏನೋ ಇಲಾಖೆಯಲ್ಲಿ ಏನೇನು ಕೆಲಸ ಮಾಡಿದ್ರಿ ಅಂತೇಳಿ ನಾನು ಕೊಟ್ಟಿದ್ದೀನಿ. ಈಗ ಒಂದು ಅಪ್ಡೇಟೆಡ್ ಒಂದು ಕೊಡ್ತೀನಿ. ಮತ್ತೆ ಕಾಲಕ್ಕೂ 2 ವರ್ಷ ಆಯ್ತಲ್ಲ, ಈಗ ಅಪ್ಡೇಟೆಡ್ ಕೊಡ್ತೀನಿ. ಸ್ವಯಂ ಇದರಿಂದ ಕೊಡ್ತೀನಿ, ಅವ್ರು ಕೇಳಿಕೊಂಡು ಕೊಡ್ತೀನಿ.
ಸರ್? ಇನ್ನೊಂದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ್ದು ಈಶ್ವರ್ ಖಂಡ್ರೆ ಅವರ ಹೆಸರು ಪ್ರಸ್ತಾಪ ಆಗಿದೆ ಅಂತ ಚರ್ಚೆ.
ಹಾಂ, ತಪ್ಪೇನಿಲ್ಲ ಅವ್ರು.
ನಿಮ್ಮ ಸಹಮತ ಸಂಪೂರ್ಣ?
ನೋಡಿ, ನಮಗೆ ಪಕ್ಷದ ಕಾಂಗ್ರೆಸ್ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಅದಕ್ಕೆ ಸಮ್ಮತ ಇರ್ತದೆ. ಅದು ಯಾರನ್ನೇ ಆಗಲಿ, ಈಶ್ವರ್ ಖಂಡ್ರೆ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಯಾರು ಅಪೇಕ್ಷೆ ಪಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಅವತ್ತು ಅವ್ರು ಅಪೇಕ್ಷೆ ಪಟ್ಟಿದ್ದಾರೆ ಇಲ್ಲ ಅಂತೇಳಿ. ಸಮರ್ಥರಿದ್ದಾರೆ ಅವ್ರು. ಈಶ್ವರ್ ಖಂಡ್ರೆ ಸಮರ್ಥರಿದ್ದಾರೆ, ಸತೀಶ್ ಜಾರಕಿಹೊಳಿ ಸಮರ್ಥರಿದ್ದಾರೆ, ನೋಡಿದ್ರೆ ಭಾಳ ಜನರು ಸಮರ್ಥರಿದ್ದಾರೆ. ಹೀಗಾಗಿ ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಅವಾಗ ಯಾವಾಗ ಬದಲಾವಣೆ ಮಾಡ್ಬೇಕು ಅನಿಸ್ತದೆ ಅವಾಗ ಇದೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಮಾಡ್ತದೆ.
ಅಲ್ಲ, ಹೈಕಮಾಂಡ್
ನಮ್ಮ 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 ಅದರಲ್ಲಿ ಏನು ಜಾಸ್ತಿ ಇರೋದಿಲ್ಲ.
ಸರ್, ನಿಮ್ ಸಮುದಾಯಕ್ಕೆ ಬೇಕು ಅನ್ನೋ ಡಿಮ್ಯಾಂಡ್ ಇಲ್ವಾ ಸರ್?
ಹೈಕಮಾಂಡ್ ನೋಡೋಣ ಅದನ್ನ, ಅವರು ಏನು ಹೈಕಮಾಂಡ್ ಯಾವ ಸಮುದಾಯ ಕೊಡಬೇಕಾಗ್ತದೆ ಏನು ಅದೆಲ್ಲ ವಿಚಾರ ಮಾಡ್ತಾರೆ. ಅಲ್ಟಿಮೇಟ್ಲಿ ನಮ್ಮ ಇದನ್ನು ನಾವು ಹೇಳ್ತೀವಿ, ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ.
ಹೈಕಮಾಂಡ್ಗೆ MB Patil ಅವರು ಸಮರ್ಥರಾಗಿದ್ದಾರೆ ಅಂತ ಕಾರಣಕ್ಕಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಏನಾದ್ರು ಆಹ್ವಾನ?
ನನಗೆ ಯಾವುದೂ ಆಹ್ವಾನ ಬಂದಿಲ್ಲ, ನಾನು ಕೇಳೀ ಇಲ್ಲ, ನನಗೆ ಆಹ್ವಾನವೂ ಬಂದಿಲ್ಲ. ನಾನು KPCC ಅಧ್ಯಕ್ಷ ಆಗಬೇಕು ಅಂತ ನಾನು ಕೇಳೇ ಇಲ್ಲ, ನನಗೆ ಆಹ್ವಾನವೂ ಬಂದಿಲ್ಲ.